ಇನ್ನು ಇದು ಗೆಜ್ಜೆ ಪೂಜೆಯ ವಿಚಾರಗಳಾಯ್ತು. ಈಗ ತಿರುಗಾಟವನ್ನ ಮಾಡ್ತಾ ಇದ್ದೀರಿ, ಎಲ್ಲ ಆಯ್ತು. ಕೆಲವೊಂದು ವಿಚಾರಗಳನ್ನ ಕೇಳುವುದಾದ್ರೆ, ನಿಮ್ಮ ಬಗ್ಗೆ ನಿಮಗೇನೆ ಗೊತ್ತಿಲ್ಲದೆ ಯಾವ ಒಂದು ಗಾಸಿಪ್ ಸುದ್ದಿ ಹರಿದಾಡ್ತದೆ, ನಿಮಗೆ ಗೊತ್ತಿರುವುದಿಲ್ಲ, ಮತ್ತೆ ಯಾರೋ ಹೇಳಿ ಗೊತ್ತಾಗ್ತದೆ. ಅದಕ್ಕೆ ನೀವು ಅದ ನಿಜವಾಗಿ ನಿಮ್ಮ ಅದರ ಪಾಲೇ ನಿಮ್ಮದಿಲ್ಲ, ಏನಿಲ್ಲ, ಬಟ್ ಯಾರೋ ಮಾತನಾಡಿಕೊಳ್ತಾರೆ ಅಂತ ಹೇಳುವುದಾದ್ರೆ ಯಾವ ವಿಚಾರ ನಿಮ್ಮ ಬಗ್ಗೆ ಒಂದು ನಿಮಗೆ ಗೊತ್ತಿಲ್ಲದೆ ಒಂದು ಸುದ್ದಿ ಹರಿದಾಡ್ತದೆ ಅಂತ ಹೇಳಿದ್ರೆ?
ಕಲಾವಿದರ ಬಗ್ಗೆ ಬೇಕಾದಷ್ಟು ಮಾತಾಡ್ತಾರೆ.
ಮಾತಾಡ್ತಾರೆ, ಹೌದು.
ಅದು ಕೆಲವು ವಿಷಯದಲ್ಲಿ ಮಾತಾಡ್ತಾರೆ. ಯಾಕೆಂದ್ರೆ ಕೆಲವು ಜಾತಿಯುತವಾಗಿ ಬರ್ತದೆ.
ಹೌದು.
ಈಗ ನಾನು ಜಾತಿ ಯಾವುದು ಕೇಳಿದ್ರೆ ನಾನು ಕೇರಳದವ.
ಕೇರಳದ, ಹೌದು.
ನಾನು ಶೆಟ್ಟರಲ್ಲ, ಭಟ್ರಲ್ಲ,
ಹೌದು. ಹೌದು.
ಪೂಜಾರಿ ಅಲ್ಲ ಅಂತ ಕೇಳಿದ್ರೆ ನಾನು ಕೇರಳದವ.
ಹೌದು ಹೌದು. ಕೇರಳದವರು.
ಕೇರಳದ ನಾಯರ್ ಅಂತ ಹೇಳೋದು ನಮ್ಮನ್ನು.
ಹೌದು.
ನಾನು ಅಲ್ಲಿಯವ. ಅಷ್ಟೊತ್ತಿಗೆ ಇಲ್ಲಿ ನನ್ನನ್ನು ಕಲಾವಿದರನ್ನಾಗಿ ಮಾತ್ರ ಗುರುತಿಸಿದ್ದು.
ಹೌದು.
ಅಷ್ಟೊತ್ತಿಗೆ ಅಲ್ಪಡ್ದ ಬೈದಿನಿ ಮೂಲ ಬರ್ತದೆ ಪ್ರಶ್ನೆ ಬರ್ತದೆ.
ಮೂಲ. ಹೌದು.
ನಾನು ಕೇಳುವುದುಂಟು ಕೆಲವರ ಹತ್ರ. ನಾನು ಅದು ತ್ರಿಶೂರಿನಲ್ಲಿ ಕೇಳಿದ್ದೆ. ನಾನು ತ್ರಿಶೂರಿನಲ್ಲಿ ಈಗ ಹೋದಾಗ ನಾನು ನಮ್ಮದೊಂದು ಸಣ್ಣ ಅಂಗಡಿಯಲ್ಲ ಇತ್ತು. ಅಲ್ಲಿ ಕೂತ್ಕೊಳ್ಳುವಾಗ ಎಷ್ಟೆಟ್ಟು ಬೂತಿತ್ತು, ಅಲ್ಲಿ ಚರ್ಚೆ ಆಯಿತು. ಚರ್ಚೆ ಆಗಿ ಅವರು ಹೇಳಿದ, ನೀವು ಹೊರಗಿನಿಂದ ಬಂದವರು ಅಂತ ಹೇಳಿದ. ಅವರ ಲೆಕ್ಕದಲ್ಲಿ ನಾನು ಕರ್ನಾಟಕದಿಂದ ಬಂದವರು
ಬಂದವರು ಅಂತ ಹೇಳಿ ಕೇರಳದವರು ಅವ್ರಿಗೆ
ಗೊತ್ತಿಲ್ಲ. ನಾನು ಹೇಳಿದ್ದೆ, ನಾನು ಇದೇ ಮಣ್ಣಿನಲ್ಲಿ ಹುಟ್ಟಿ ಬೆಳೆದವ, ಹುಟ್ಟಿದವ, ನಾನು ಪಾಕಿಸ್ತಾನದಿಂದ ಬಂದವ ಅಲ್ಲ, ಅದೊಂದು ನೆನಪಿರಲಿ. ಮತ್ತೆ ನಾನು ಕೇಳುವುದದೇ, ಈ Yakshagana ಕಲೆ ಎಂಬುದು ಈಗ ಮಾತಾಡ್ಲಿಕ್ಕೆ ನಾನು ಕೇರಳದಿಂದ ಬಂದದ್ದು, ಇದು ಕೇರಳದ್ದೇ ಕಲೆ ಅಲ್ವಾ?
ಹೌದು, ಕೇರಳದ.
ಇದೀಗ ಕೇರಳದೇ ಕಲೆ ಅಲ್ವಾ?
ಕಲೆ, ಹೌದು ಹೌದು.
ಕಾಸರಗೋಡಿನಲ್ಲಿ ಪಾರ್ತಿ ಸುಬ್ಬನಿಂದ ಹುಟ್ಟಿದ್ದು ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ.
ಕಾಸರಗೋಡು ಹುಟ್ಟಿರುವಂತದ್ದು. ಹೌದು ಹೌದು ಹೌದು.
ವಿದ್ವಾಂಸರೆಲ್ಲ ಹೇಳುವುದನ್ನು ಕೇಳಿ ನಾನು ಹೇಳುದು.
ಇತಿಹಾಸವನ್ನು ಹುಡುಕಿಕೊಂಡು ಹೋಗುವಾಗ ಮೂಲ ಸಿಗ್ತದೆ.
ಈಗ ಇರುವುದು ಕೇರಳವೇ ಅಲ್ವಾ?
ಹೌದು. ಕೇರಳ, ಹೌದು.
ಆದ್ರಿಂದ ಕೇರಳದ ಕಲೆ ಇದು.
ಕಲೆ, ಹೌದು.
ನಾನು ಕೇರಳದ ಇಟ್ಟುಕೊಂಡ ತಪ್ಪಲ್ಲ.
ಹೌದು.
ಹಾಗೆ ಅಂತ ನಾನು ಪೂರ್ಣ ಪ್ರಮಾಣದ ಕೇರಳದವ, ಅರೆ ಕೇರಳದವಲ್ಲ.
ಹೌದು. ಹೌದು.
ನಾನು ತ್ರಿಶೂರ್ ಅಂದ್ರೆ ಪೂರ್ಣ ಪ್ರಮಾಣ.
ಪೂರ್ಣ ಪ್ರಮಾಣ.
ಅಂದ್ರೆ ಅಲ್ಲಿಂದ ಆಚೆ 9 ಗಂಟೆ ಉಂಟು ತಿರುವನಂತಪುರಕ್ಕೆ.
ತಿರುವನಂತಪುರ, ಹೌದು.
ಅಲ್ಲಿಂದ ಈಚೆ ಮಂಗಳೂರಿಗೆ ಬರಲಿಕ್ಕೆ 9 ಗಂಟೆ ಉಂಟು ನಡುವಿನಲ್ಲಿ.
9 ಗಂಟೆ ಉಂಟು.
ಮತ್ತೆ ಹಿಂದುತ್ವದ ಮೂಲಭೂತವಾದ ಸತ್ವ ಇರುವ ಸ್ಥಳ ತ್ರಿಶೂರ್.
ತ್ರಿಶೂರು ದೇವಸ್ಥಾನ, ಅದು ಹೌದು.
ಗುರುವಾಯೂರ್ ದೇವಸ್ಥಾನ, ವಡಕನಾಥ ದೇವಸ್ಥಾನ, ಪಾರೆಮಗಾವ ದೇವಸ್ಥಾನ, ತಿರುವಂಪಾಡಿ ದೇವಸ್ಥಾನ, ಅದ್ಭುತ ಅದ್ಭುತವಾದ ದೇವಸ್ಥಾನಗಳಿರುವ ಜಾಗ.
ಜಾಗ, ಹೌದು.
ಅಲ್ಲಿ ನನ್ನ ಜನನ ಆಯಿತು.
ಜನನ ಆಯ್ತಾ.
ನಾನು ಹುಟ್ಟಿದ್ದು ಈಶ್ವರನ ಬುಡದಲ್ಲಿ, ಬೆಳೆದದ್ದು ಈಶ್ವರನ ಬುಡದಲ್ಲಿ.
ಹೌದು. ಬುಡದಲ್ಲಿ, ಹೌದು ಹೌದು.
ಗೊತ್ತಾಯ್ತಾ? ಮತ್ತೆ ಅದೇ ಹೇಳಿದ್ ನಾನು, ನನ್ನನ್ನು ಜನರು ಈಗ ಒಳ್ಳೆಯದ್ರಲ್ಲಿ ಮಾತಾಡಿಸುವುದಾ, ಈರ್ನ ವೇಷ ಎಡ್ಡೆ ಅಂತ ಹೇಳಿ ಹೇಳುವಾಗ ಕೆಲವು ಕಲಾವಿದರಿಗೆ ಸ್ವಾಭಾವಿಕವಾಗಿ ದೊಡ್ಡ ಕಲಾವಿದರಿಗೆ ನೋವಾಗ್ತದೆ.
ಸೊ ನೋ.
ನನ್ನ ಮನೋಭಾವ ಹೇಗೆ ಅಂತ ಕೇಳಿದ್ರೆ, ನನಗಿಂತ ಸಣ್ಣ ಕಲಾವಿದನೊಬ್ಬ ಹೊಗಳುವಾಗ ನಾನು ಹೇಳಿದುಂಟು, ಮಿತ್ತು ದಿಂಜ ಲಾಗಿ ಹಚ್ಚಿ ಆಗ್ಲಿ ಪಣ್ಣ ಎಡ್ಡಿಗೆ ಅಂಡ ಆಲೋಚನೆ ಉಂಟು.
ಹೌದು ಹೌದು.
ಹಾಗೆ ಯಾಕೆಂತ ಕೇಳಿದ್ರೆ, ನಾವು ಸಾಧನೆ ಮಾಡಿಕೊಂಡು ಹೋಗುವಾಗಲೂ ಮತ್ಸರ ಆಗ್ತದೆ.
ಹಾಗೆ ಮತ್ತೆ ಹೌದು, ಸಹಜ, ಒಂದು ವರ್ಗ ಹುಟ್ಟಿಕೊಳ್ತದೆ.
ಹೌದು. ಈಗ ನಾಲ್ಕು ಜನ ಮರೆ ಮತ್ತು ಮೇಳ ಮಲ್ತಿ ಆಯನ ಬೆರಿಯಲ್ಲಿ ಜನಕ್ಕಲು.
ಹೌದು.
ಈಗ ನಾನು ಮೊನ್ನೆ ಅಯೋಧ್ಯೆಗೆ ಜನ ಕಲಾವಿದರನ್ನು ಕರ್ಕೊಂಡು ಹೋದೆ.
14 15 ಜನ ಕಲಾವಿದರು ಕರ್ಕೊಂಡು ಹೋದೆ. ಕಲಾವಿದರ ಹತ್ರ ನಾನು ಹೋಗುವ ಬರುವ ಖರ್ಚು ನನ್ನದು.
ಹೌದು ಹೌದೌದು
ಖರ್ಚಂದ್ರೆ ಊಟ ತಿಂಡಿದ್ದಲ್ಲ, ಅದರಲ್ಲಿಯೂ ವ್ಯವಸ್ಥೆ ಮಾಡಿದ್ದೇನೆ.
ಹೌದು.
ಅದರಲ್ಲಿ ಕೆಲವು ಕಡೆಯಲ್ಲೆಲ್ಲ ವ್ಯವಸ್ಥೆ ಮಾಡಿದ್ದೇನೆ.
ಹ್ಮ್
ಅವರದ್ದು ಸಂಪೂರ್ಣ ಟ್ರೈನ್ ಟಿಕೆಟ್ ನನ್ನದು,
ಹ್ಮ್
ಅಲ್ಲಿ ದರ್ಶನ ಕೊಂಡೋಗ್ಲಿಕ್ಕೆ ಖರ್ಚು ನನ್ನದು, ಮತ್ತೆ ಅಲ್ಲಿ ನಿಲ್ಲುವ ಊಟದ ಖರ್ಚು ಕಲಾವಿದರು, ಅದರ ವ್ಯವಸ್ಥೆ ನಾನು ಮಾಡಿದ್ದೇನೆ.
ಹ್ಮ್ ಕಲಾವಿದರದ್ದು ಹೌದು ಮಾಡಿದ್ದೀರಿ. ಹೌದು
ಅದು ಕಲಾವಿದರ ಹತ್ರ ಹೇಳಿ ಕರ್ಕೊಂಡು.
ಹೌದು
ಆದ್ರೆ ಈ ಕಲಾವಿದರಿಗೆ ಈ ವ್ಯವಸ್ಥೆಗೆ ಬೇಕಾಗಿ ಇಲ್ಲಿ 15 ಆಟ ಮಾಡಿ ಸಂಬಳ ಕೊಟ್ಟಿದ್ದೇನೆ.
ಹೌದೌದು ಹೌದು
ಇಲ್ಲಿ ನನ್ನ ಕೇರ್ ಆಫ್ನಲ್ಲಿ ಯಾವ ಕಲಾವಿದರನ್ನು ತೋರಿಸಿ ನಾನು ಕೇಳಿದ್ದಲ್ಲ.
ಹೌದು ಹೌದು
ಈಗ ಪ್ರತಿಯೊಂದು ಕಡೆಯಲ್ಲಿ ಕನ್ಯಾಡಿ ಸ್ವಾಮಿಗಳ ಹತ್ರ ಹೋಗಿ ಹೇಳಿ, ಸ್ವಾಮಿ ಈಗ ಉಂಟ್ರ ಒಂದು ಕಾರ್ಯಕ್ರಮ ಮಾಡ್ತೇನೆ ಅಮಲು.
ಹೌದು ಹೌದು.
ಹಾಗೆ ನಾನು ಬೇರೆ ಬೇರೆ ಕಡೆಯಲ್ಲಿ ಕೇಳಿ ಒಂದು 15 ಆಟ ಮಾಡಿದೆ.
ಅದೇ ನಿಮ್ಮಿಂದ ನಾಲ್ಕು ಜನರಿಗೆ ಒಳಿತನ್ನ ಮಾಡುವ.
ಈಗ ನೀವು ಒಂದು ಆಟ ಮಾಡಿಸಿ ನನಗೆ 50,000 ರೂಪಾಯಿ ಕೊಡ್ತೀರಿ ಅಂತ ಹೇಳಿದ್ರೆ, ಆ 50,000 ರೂಪಾಯಿ 25,000 ರೂಪಾಯಿ ನಾನು ತಿನ್ನುವುದಾದ್ರೆ ನಾನು ದುಡ್ಡು ಮಾಡಿದೆ ಅಂತ ಹೇಳ್ಬೋದು.
ಹೌದು ಹೌದು
ಅರ್ಥ ಆಯ್ತು ನಿಮಗೆ? 50,000ದಲ್ಲಿ 49,000ವು ಹಂಚಿ 1,000 ಇಟ್ಕೊಳ್ಳುವ ಅಂತ ಹೇಳ್ತೀರಿ ನೀವು.
ಹೌದು. ಸೇವಾ ಮನೋಭಾವ ಇರುವಂತವರು ನಮ್ಮಿಂದ ನಾಲ್ಕು ಜನಕ್ಕೆ ಒಳಿತಾಗಬೇಕು ಅನ್ನೋ ಮನಸ್ಥಿತಿ ಇದೆ.
ಅದಕ್ಕೆ ಬೇಕಾದ್ರೆ ಲೆಕ್ಕಾಚಾರ ಕೊಡ್ತೇನೆ, ನನ್ನ ಹತ್ರ ಉಂಟು.
ಹೌದು.
ಯಾರು ಇದರ ಬಗ್ಗೆ ಯಾವ ಆಟ ಮಾಡಿದ್ರ ಬಗ್ಗೆ ನನ್ನ ಹತ್ರ ಲೆಕ್ಕ ಕೇಳಿದ್ರೆ ಉಂಟು,
ಎಲ್ಲ ಒಂದು ಕಡೆ ಮನೋಹರನ ಆಟ ಮಾಡಿಸ್ತಾರಂತೆ, ಸರಿಯಾಗಿ ಪೇಮೆಂಟ್ ಕೊಡುವುದಿಲ್ಲಂತೆ, ಅಥವಾ ಅವರ ಹಣವನ್ನ ಕಡಿಮೆ ಕೊಡ್ತಾರಂತೆ, ಒಳಗಾಕಿ ಕೊಡ್ತಾರಂತೆ ಎನ್ನುವಂತ ಗಾಸಿಪ್ಪುಗಳಿತ್ತು.
ಕಡಿಮೆ ಕೊಡ್ತೇನೆ ನಾನು.
ಅದಕ್ಕೆ ಸ್ಪಷ್ಟೀಕರಣ ಅನ್ನುವಂಥದ್ದು ಬೇಕು ಅಂತ ಹೇಳಿ.
ಅದೇ ಹೇಳ್ತೇನೆ ನಾನು. ನಾನೀಗ 50,000 ರೂಪಾಯಿ ವೀಳ್ಯ ತಗೊಳ್ತೇನೆ. ವೀಳ್ಯ ತಗೊಳ್ಳುವಂತ ಹೊತ್ತಿನಲ್ಲಿ ನಾನು ಆಟ ಚಂದ ಮಾಡಿ ನೋಡ್ತೇನೆ.
ಹೌದೌದು ಹೌದು.
ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ 50,000 ಆಟ ವೀಳ್ಯ ತಗೊಳ್ತಾರೆ, ಏನಾದ್ರೂ ಒಂದು ಅವರು ಅವ್ರಿಗೆ ಕೊಟ್ಟದಕ್ಕೆ ಪರಕೆ ಹಾರಿಕೆ ಸಲ್ಲಿಸುವಂತೆ ಆ ರೀತಿಯಾಗಿ ಮಾಡ್ತೇನೆ ನಾನು.
ಕಾಟಾಚಾರಕ್ಕೆ ಮಾಡುವಂಥದ್ದು ಪ್ರದರ್ಶನ ಆದ್ರೆ ಆಯ್ತು ಅಷ್ಟೇ.
ನಾನೀಗ ಒಂದು ಆಟ ಮಾಡಿದರೆ ಈಗ ಇದು ಶೂರ್ಪನಖ ಮನವಂಗ ಪ್ರಸಂಗ ಆಗ್ಬೇಕಾದ್ರೆ ಅದಕ್ಕೆ ಸರಿಯಾದಂಥ ಮಾಯ ಶೂರ್ಪನಖಿ ಅಂತ ತರ್ತೇನೆ, ಅದಕ್ಕೆ ಸರಿಯಾದಂಥ ಘೋರ ಶೂರ್ಪನಖಿ ಅಂತ ತರ್ತೇನೆ, ಅದಕ್ಕೆ ಸರಿಯಾದಂಥ ರಾಮ ಲಕ್ಷ್ಮಣರನ್ನು ತರ್ತೇನೆ, ಅದಕ್ಕೆ ಸರಿಯಾದಂಥ ಭಾಗವತರನ್ನು ತರ್ತೇನೆ.
ಹೌದು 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 ತರ್ತಾರೆ. ಹೌದು. ಹ್ಮ್
ಈಗ ಉದಾಹರಣೆಗೆ ನಾನು ವಿಟ್ಲದಲ್ಲಿ ಆಟ ಮಾಡಿದೆ. ವಿಟ್ಲದಲ್ಲಿ ಆಟ ಮಾಡುವಂಥ ಹೊತ್ತಿನಲ್ಲಿ ಇದು ನಾನು ಆಡಿದ್ದು ಶೂರ್ಪನಖ ಮಾನವಂಗ, ಮತ್ತೆ ಖರದೂಷಣರ ವಧೆ, ವಾಲಿ ವಧೆ.
ಹ್ಮ್
ವಾಲಿ ಸುಣ್ಣಂಬಳದವರು,
ಹೌದು ಹೌದು. ಸುಣ್ಣಂಬಳ
ಸುಗ್ರೀವ ಇವ್ರದ್ದು ಯಾವುದು ಪೆರ್ಲಂದು ಪ್ರಸಂಗದಲ್ಲಿ ಕನ್ನಡಿಗಟ್ಟೆ, ಕಾವಲ್ಕಟ್ಟೆ ಇಬ್ಬರನ್ನು ಹಾಕಿದ್ದೇನೆ.
ಗಣೇಶನ ಕಾವಲ್.
ಮತ್ತೆ ಮಾರ್ನಾಡ್ ತಿರುವೇಶಕ್ಕೆ, ಮತ್ತೆ ಇವ ಅರುಣ್ ಕೋಟ್ಯಾನ್, ಭಾಗವತಿಗೆ ಇವ ರವೀಂದ್ರ ಕನ್ನಡಿಗಟ್ಟೆ, ವಿಜಿತ್, ಕರುಣಾಕರ, ಇಷ್ಟಾಗುವವರಿಗೆ ಎಷ್ಟು ಬಟ್ಟೆ ಆಗ್ತದೆ?
ಹೌದು. ಕೋಟೆಯನ್ನ. ಹೌದು ಹೌದು. ಕರುಣಾಕರ. ದೊಡ್ಡ ಕಲಾವಿದರಿಗೆ ದೊಡ್ಡ ಮೊತ್ತದ ಪೇಮೆಂಟ್ ಕೊಡ್ಬೇಕು.
ಅಲ್ಲ, ಕಲಾವಿದರಿಗೆ ಬೇಕಾದ ಪೇಮೆಂಟ್ ಅಂದ್ರೆ ಬೇಕಾದವರು ಕೆಲವು ಕಡೆಯಲ್ಲಿ ಅವರಿಗೆ ಒಬ್ಬೊಬ್ಬರಿಗೆ ಕೆಲವರಿಗೆ 5,000 3,000 ಎಲ್ಲ ಸಿಗ್ತದೆ.
ಕಲಾವಿದರ ಸಿಗ್ತದೆ. ಹೌದು ಹೌದು
ಆದ್ರೆ ನನ್ನ ಕ್ಯಾಲ್ಕುಲೇಷನ್ ಹೇಗೆ ಅಂತ ಕೇಳಿದ್ರೆ, ಒಬ್ಬ ಕಟೀಲ್ ಮೇಳದಲ್ಲಿ ಕೆಲ ತಿರುಗಾಟ ಮಾಡ್ತಾನೆ, ಅವನಿಗೆ ಅಲ್ಲಿ ಇರುವುದು 1,000 ರೂಪಾಯಿ ಆದರೆ ಅವನಿಗೆ ನಾನು 1.5 ಕೊಡ್ತೇನೆ.
ಹೌದು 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 ಹೌದು.
ಅಷ್ಟೊತ್ತಿಗೆ ಗೀತೆನಾ ಅಂತ ಕೇಳ್ತಾರೆ ಕೆಲವರು. ಕೇಳಲಿಲ್ಲ ನನ್ನ ಹತ್ರ, ಉದಾಹರಣೆ ಹೇಳಿದ್ದು ನಾನು. ಅವರಿಗೆ ಅದು ಕಡಿಮೆ ಕಾಣ್ತದೆ. ಯಾಕೆಂದ್ರೆ ಯಾವುದೋ ಒಂದು ಹುಚ್ಚಾಟಕ್ಕೆ ಬೇಕಾಗಿ ಒಂದು ಆಟ ಮಾಡುವ ಇರ್ತಾನೆ. ಅವ ಯಾರಿಂದೆಲ್ಲ ದುಡ್ಡು ತಗೊಳ್ತಾನೆ, ಏನೆಲ್ಲ ಮಾಡ್ತಾನೆ, ಅವನನ್ನು ನಾವು ಮೆರೆಸಿಕೊಂಡು ಏನೆಲ್ಲ ತೋರಿಸಿಕೊಂಡು ಆಟ ಮಾಡುವಾಗ ಕಲಾವಿದರಿಗೆ 3,000 5,000 ಹಾಕಿ ಕೊಡ್ತಾನೆ. ಗೊತ್ತಾಯ್ತಾ? ಮತ್ತೆ ತ್ಯಾಗ ಮನೋಭಾವದಲ್ಲಿ ಆಟ ಮಾಡುವವರು ಇದ್ದಾರೆ. ಶ್ಯಾಮ್ ಭಟ್ರ ಅಂತವರು ಮಾಡ್ತಾರೆ. ಸರ್ 100 ಜನ ಕಲಾವಿದರು ಹಾಕ್ತಾರೆ, ಕೈಯಿಂದ ಹಾಕಿ ಕೊಡ್ತಾರೆ. ಏನು ಎಲ್ಲಿವರೆಗೆ ಅಂತ ಹೇಳಿದ್ರೆ ಇವಾಗ ಅಲ್ಲಿ ಅಲಂಕಾರ ದೇರಣ್ಣ ಅಂತ ಹೇಳುವವರು ಈಗ ಸತ್ತಿದ್ದಾರೆ ಅವರು. ಅವರು ಬಂದ್ರೆ ಅವರು 3,000 ರೂಪಾಯಿ ಅವರನ್ನೇ ಕೊಡ್ತಾರೆ. ಅವರನ್ನು ಇನ್ನೊಬ್ಬರಿಗೆ ಟ್ಯಾಲಿ ಮಾಡ್ಲಿಕ್ಕಿಲ್ಲ. ಆದ್ರೆ ಯಾವುದೋ ಒಂದು ಇದು ಯಾವುದು ದುರಹಂಕಾರದಲ್ಲಿ ಕೆಲವರು ಆಟ ಮಾಡ್ತಾರೆ, ಮಾಡಿ ಕಲಾವಿದರು ಅದನ್ನು ನೋಟ ಇಟ್ಕೊಳ್ಳೋದು. ಮನೋಹರನಿಗೂ ನನಗೂ ಅದು ಸರಿಯಲ್ಲ. ಯಾಕಂದ್ರೆ ನಾನು ವೃತ್ತಿಪರ ಕಲಾವಿದ, ನನ್ನ ಜೀವನವೇ ಇದು. ನಾನು ಇದರಲ್ಲಿ ಸಂಪಾದನೆ ಮಾಡ್ಲಿಕ್ಕೆ ಅಂತ ಹೇಳಿ ಹೊರಟದ್ದು. ಅಷ್ಟೊತ್ತಿಗೆ ಈ ಒಂದು ಆಟ ಮಾಡುವ ಹೊತ್ತಿನಲ್ಲಿ ಅದರ ಹಿಂದೆಯಿಂದ ಎಷ್ಟು ಕಷ್ಟ ಉಂಟು. ಮೊನ್ನೆ ಕನ್ನಡಿಗಟ್ಟೆ ಗಣೇಶರು ಹೇಳಿದ್ರು, ಯಾನ್ ಕಿನ್ನಿಗಳು ಆಟ ಮಾಡ್ದೆ ದಯ ಮಲ್ತೆ ತೋಜನು ಅಂತ.
ಅಲ್ಲ, ಹೌದು.
ಉದಾಹರಣೆ ಅವರು ಹೇಳಿದ್ರು, ಯಾನ ಕಾಲೇಜ್ 50,000 ಇಲ್ಲ ಅಣ್ಣ ಎಂತ ನಮ್ಮ ಬೆಂದನಿಗೆ ದಾದಾನ ತಿಕ್ಕೊಡ್ಚ ಮಾರೆ. ನಮ್ಮ ಫೋನ್ ಮಾಡ್ನು ಕಲಾವಿದರ ಬಾತನು ಒಂಜಿ 5,000 ರೂಪಾಯಿ ಒರಿಜಿನ ನಂಗದೆ.
ಹೌದು.
ಹಾಗೆ
ಅದ್ರಲ್ಲಿ ಕೆಲಸದಲ್ಲಿ ತೊಡಗಿಸಿಕೊಂಡಿರ್ತಾರೆ ಒಂದು. ಹೌದು.
ಹೌದು. ಈಗ ನಾನು ಉದಾಹರಣೆ ಹೇಳ್ತೇನೆ. ನನ್ನ ಈ ಕರುಣಾಕರ್ ಶೆಟ್ಟಿಗೆ ಯಾರು ಲೆಕ್ಕ ಬರೀತಿದ್ದದ್ದು ಮೊನ್ನೆ 15 ದಿವಸ ಕಾಶಿಪಟ್ಟಣ.
ಕಾಶಿಪಟ್ಟಣ.
ಈಗ ಧರ್ಮಸ್ಥಳದಲ್ಲಿ ನಮ್ಮದು ಸೇವೆ ಆಯ್ತು. ನಾನು ಬೀಳ್ಲಿಕ್ಕೆ ಲೆಕ್ಕ ಕೊಟ್ಟಿದ್ದೆ ಅವರಿಗೆ. ಅವರು ಅದ್ರ ಮೊತ್ತ ಕೊಟ್ಟಿದ್ದಾರೆ. ನನಗೆ ಉಳಿದದ್ದು 1,000. 1,000 ಇಲ್ಲ, 300 ರೂಪಾಯಿ. 300 ರೂಪಾಯಿ.
ಹೇಳುವವರು ವೀಳ್ಯ ತಗೊಳ್ತಾರಂತೆ, ಆ ಮಾತು ಬರ್ತದೆ.
ಲೆಕ್ಕ ಬರೋದಿಲ್ಲ. ಈಗ ಮೊನ್ನೆ ಅಯೋಧ್ಯೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗುವ ಹೊತ್ತಿನಲ್ಲಿ ಅಂದ್ರೆ ಹಿಂದಿಂದ ಎಂತ ಎಲ್ಲ ಶ್ರಮ ಇತ್ತು. ಅಲ್ಲಿ ದೇವಸ್ಥಾನದ ಒಳಗೆ ಹೋಗ್ಬೇಕಾದ್ರೂ ಸಮೇತ ಪಾಸ್ ಬೇಕು. ಆಟ ಆಡಿಸ್ಬೇಕಾದ್ರೆ ಪಾಸ್ ಬೇಕು.
ಪಾಸ್ ಬೇಕು.
ಅದಕ್ಕೆ ಬೇಕಾಗಿ ಸ್ಪೆಷಲ್ ಪರ್ಮಿಷನ್
ಪರ್ಮಿಷನ್.
ಹೋಗ್ಲಿಕ್ಕಿಲ್ಲ. ಅದು ಕಲಾವಿದರನ್ನು ಅನುಭವಿಸಿದ್ರು ಮೊನ್ನೆ ಬರುವಾಗ. ಆದ್ರೆ ಹಿಂದೆ ನಾನು ಎಡನೀರು ಸ್ವಾಮಿಗಳ ಹತ್ರ ಹೋಗಿ ಮಾತಾಡಿ ಅವರ ಸಂಪೂರ್ಣ ಸಹಕಾರ ಪಡೆದು, ಅವರು ಉಡುಪಿಗೆ ಒಂದ್ ಕಡೆಗೆ ಫೋನ್ ಮಾಡಿ ಅವರ ಬೆಂಬಲ ಪಡೆದು, ಅವರಿಗೆ ಎಲ್ಲಿ ಅಯೋಧ್ಯೆಗೆ ಫೋನ್ ಮಾಡಿ ಒಂದು 25-30 ಸಲ ಅಯೋಧ್ಯೆಗೆ ಫೋನ್ ಮಾಡಿದ್ದೇನೆ. ಉಳ್ಕೊಳ್ಳುವಲ್ಲಿಂದ ಹಿಡಿದು ಆಟ ಮಾಡುವಲ್ಲಿಂದ ಹಿಡಿದು ದೇವಸ್ಥಾನದೊಳಗೆ ಹೋಗ್ಲಿಕ್ಕೆ.
ಪೂರ್ವ ತಯಾರಿ ಬೇಕಾಗ್ತದೆ.
ಗೊತ್ತಾಯ್ತಾ? ಆಗಿರುವಾಗ ಇದೆಲ್ಲ ಮಾಡಿದ್ದಕ್ಕೆ ನಮಗೆ ನಾವು ತಿಂದಿದ್ದೇವೆ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಅದು ಹೇಳುವವರು ಹೇಳಿಕೊಂಡಿರ್ತಾರೆ. ಅದು ನಾವು ಗಮನಕ್ಕೆ ತಗೊಳ್ಳೋದಿಲ್ಲ.
ತಗೊಳ್ಳೋದಿಲ್ಲ, ಹೌದು.
ನಾವು ಮಾಡೋದು ಎಷ್ಟು ಅದನ್ನು ಮಾಡ್ತಾ ಹೋಗುದು.
ನಮ್ಮ ಸೇವೆಯನ್ನ ಮಾಡ್ತಾ.
ಹೌದು.
ಅಂದ್ರೆ ಒಳಿತು ಕೆಡುಕುಗಳು ಇರುವಂತದ್ದು ಅದೆಲ್ಲ ಒಂದು ವಿಚಾರದ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲದೆ ಅವರು ಹಣವನ್ನ ತಗೊಂಡ್ರಂತೆ, ಪೇಮೆಂಟ್ ಕೊಡುದಿಲ್ಲಂತೆ, ಹಾಗೆ ಹೀಗೆ ಅಂತ ಹೇಳಿ ಮಾತಾಡುವಂಥದ್ದು ಸರಿಯಾದ ಅಭಿಪ್ರಾಯ ಅಲ್ಲ.
ಸಂಶೋಧನೆ ಮಾಡಿ
ಮಾಡ್ಬೇಕು, ಸತ್ಯವನ್ನ ಇದು ಮಾಡ್ಬೇಕು. ಮತ್ತೊಂದು ನಿಮ್ಮ ಬಗ್ಗೆ ಕೇಳಿರುವಂತದ್ದು ಮನೋಹರನ, 2-3 ಕಡೆ ಆಟವನ್ನು ವಹಿಸಿಕೊಳ್ತಾರಂತೆ, ಅವರು ಬರುದಿಲ್ಲಂತೆ ಅನ್ನುವಂಥದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತ ತಪ್ಪು. ನಾನು ಹೇಳಿದಲ್ಲಿಗೆ ಹೋಗದೆ ಇರುವುದೇ ಇಲ್ಲ. ಹೋಗದೆ ಇರುವುದೇ ಇಲ್ಲ. ಆಗುದಿಲ್ಲ ಅಂದ್ರೆ ಆಗುದಿಲ್ಲ ಅಂತ ಹೇಳ್ತೇನೆ.
ನಾನು 2-3 ಕಡೆಯಲ್ಲಿ ಒಪ್ಪಿಕೊಳ್ಳೋದು ಬಹಳ ಕಡಿಮೆ. ಈಗಂತೂ ಒಪ್ಪಿಕೊಳ್ಳೋದಿಲ್ಲ, ಎರಡು ಕಡೆಗೆ ಒಪ್ಪಿಕೊಳ್ಳೋದಿಲ್ಲ.
ಹೌದು ಹೌದು
ಮೊದಲು ಒಂದು 10 ವರ್ಷ ಮೊದಲು ನಾನು ಕೊಲ್ಲಂಗಣ ಮೇಳಕ್ಕೆ, ಸುಂಕದಕಟ್ಟೆ ಮೇಳಕ್ಕೆ, ವಾಚಿಕೆರೆ ಮೇಳಕ್ಕೆ ಹೋಗ್ತಿದ್ದೆ.
ಹೌದು
ನನಗೆ ಸಾಧ್ಯ ಆದ್ರೆ ಮಾತ್ರ ಒಪ್ಪಿಕೊಳ್ಳೋದು, ಮತ್ತೆ ನನಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತೇನೆ.
ಆಗುದಿಲ್ಲ ಅಂತ ಹೇಳುದು. ಸರಿ. ಕಡೆಯದಾಗಿ ಮನೋಹರಣ್ಣ, Yakshagana ಕ್ಷೇತ್ರದಲ್ಲಿ ನಿಮ್ಮನ್ನ ನೋಡಿ ಬೆಳೆದಂತವರು ಅನೇಕ ಜನರಿದ್ದಾರೆ. Yakshagana ರಂಗಕ್ಕೆ ನೀವು ಅನೇಕ ಶಿಷ್ಯರನ್ನ ಕೊಟ್ಟಿದ್ದೀರಿ. ಹೆಸರು ಹೇಳಿದ್ರೆ ಕೆಲವರು ಬಿಟ್ಟು ಹೋಗ್ಬೋದು, ಬೇಸರ ಆಗ್ಬೋದು, ಅದು ವಿಚಾರ ಅಲ್ಲ. ನಿಮ್ಮ ಮುಖಾಂತರ Yakshagana ಕಲಾವಿದರಿಗೆ ಜೊತೆಗೆ ಕಿರಿಯ ಕಲಾವಿದರಿಗೆ ಒಂದು ಕಿವಿ ಮಾತನ್ನ ಹೇಳುವುದಾದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಂತ ಹೇಳಿ.
ನಾನು ಹೇಳುವುದು ಇನ್ನೊಬ್ಬರ ಅನುಕರಣೆ ಬೇಡ, ಸ್ವಯಂವಾಗಿ ಬೆಳೆಸಿಕೊಳ್ಳಿ.
ಬೇಡ. ಹೌದು
ಒಂದು ಯೂಟ್ಯೂಬನ್ನು ನೋಡಿ ಇನ್ನೊಬ್ಬರು ಮಾಡೋದು ಬೇಡ. ಈಗ ಕಾರಣ ಏನಂತ ಕೇಳಿದ್ರೆ, ಅದು ಕೆಲವು ಯೂಟ್ಯೂಬ್ನಲ್ಲಿ ಬಂದದ್ದು ನಿಜವಾಗಿಯೂ ಅದು ಸ್ಟುಡಿಯೋದಲ್ಲಿ ಆಗಿರ್ತದೆ.
ಹೌದು
ಸ್ಟುಡಿಯೋದಲ್ಲಿ ಆಗುವುದು ಹೇಗಂತೇಳಿ ಟೈಮ್ ಅಡ್ಜಸ್ಟ್ಮೆಂಟ್ಗೆ ಸೆನ್ಸರ್ ಆಗಿರ್ತದೆ, ಸೆನ್ಸರ್ ಆಗಿರ್ತದೆ.
ಟೇಕ್ ಕಟ್. ಹೌದು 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 ಹೌದು
ಪದ್ಯ ಬಿಡುದು, ಅರ್ಥ ಬಿಡುದು, ಸಾಯಿ ಬಿಡುದು. ಒಂದು ಮತ್ತೆ ತನ್ನದೇ ಆದ ಕೊಡುಗೆ ಇರಲಿ, ಪಾತ್ರಗಳಿಗೆ ತನ್ನದೇ ಆದ ಕೊಡುಗೆ ಇರಲಿ.
ಹೌದೌದು ಕೊಡುಗೆ.
ಪೌರಾಣಿಕ ಆಗಲಿ, ಈಗ ನಾನು ಪೌರಾಣಿಕದ ಕಲಾವಿದ ಅಲ್ಲ.
ಹೌದು ಹೌದು
53, 54ನೇ ವರ್ಷ ತಿರುಗಾಟ ನನ್ನದು.
ತಿರುಗಾಟ. ಹೌದು,
ಈ 54 ವರ್ಷದಲ್ಲಿ ನಾನು ತಿರುಗಾಟ ಮಾಡಿದ್ದು 4 ವರ್ಷ ಪೌರಾಣಿಕದಲ್ಲಿ, ಸುರತ್ಕಲ್ ಮೇಳ.
ಪೌರಾಣಿಕದಲ್ಲಿ. ಹೌದು, ಸುರತ್ಕಲ್.
ಮತ್ತೆ ತುಳು ಪ್ರಸಂಗದಲ್ಲೇ ವೇಷ ಮಾಡಿದ್ದು ನಾನು. ತುಳು ಪ್ರಸಂಗದಲ್ಲಿ, ತುಳುವಿನಲ್ಲಿ ಪೌರಾಣಿಕ ಪ್ರಸಂಗವನ್ನು ನಿಭಾಯಿಸಬಲ್ಲೆ.
ಅಲ್ಲ, ಅತ್ಯದ್ಭುತವಾಗಿ ಕನ್ನಡವನ್ನ ಮಾತನಾಡಬಲ್ಲಂತಹ ರಕ್ತ ಬೀಜ ಆಗಿರ್ಲಿ ಎಲ್ಲ ಪಾತ್ರವನ್ನು ಅತ್ಯಂತ ಅದ್ಭುತವಾಗಿ ಮಾತನಾಡ್ತಾರೆ ಇವರು. ತುಳು ಪ್ರಸಂಗದಲ್ಲಿ ಮೆರೆದಂತವರಾದ್ರೂ ಕೂಡ ಕನ್ನಡಕ್ಕೆ ಕಿಂಚಿನಿತೂ ಲೋಪ ಬಾರದ ಹಾಗೆ ಮನೋಹರನ್ನ ಮಾಡ್ತಾರೆ. ನನಗೆ ಆ ತಿರುಗಾಟದ ಅನುಭವ ಇದೆ. ಕೊಲ್ಲಂಗಣಿ ಮೇಳದಲ್ಲಿ ನಾವೆಲ್ಲ ಆರಂಭದಲ್ಲಿ ಕಲಿಯುವಂತಹ ಹಂತದಲ್ಲಿ ಇವರಿಂದಲೇ ಆಶೀರ್ವಾದವನ್ನ ಪಡೆದು ಗೆಜ್ಜೆಯನ್ನ ಕಟ್ಟಿದ್ದಂತಹ ಸಂದರ್ಭ ಅದು 10-15 ವರ್ಷಗಳ ಹಿಂದೆ, 12 ವರ್ಷದ ಹಿಂದೆ. ಹಾಗಾಗಿ ಮನೋಹರನ್ನ ಪೌರಾಣಿಕ ಪ್ರಸಂಗದಲ್ಲೂ ಕೂಡ ಅತ್ಯದ್ಭುತವಾಗಿ ನೆರವೇರಿಸಬಲ್ಲಂತಹ ಪಾತ್ರಗಳು ಅನೇಕ ಇದೆ ಅಂತ ಹೇಳ್ಬೋದು. ಹಾಗಾಗಿ
ಅದು ಪೌರಾಣಿಕದಲ್ಲಿ ನಾನೀಗ ಬಬ್ರುವಾಹನ ನಾನು ಮಾಡ್ತೇನೆ, ನನ್ನದೇ ಛಾಪಿನಲ್ಲಿ ರಕ್ತ ಬೀಜ ಮಾಡ್ತೇನೆ, ನನ್ನದೇ ಆದ ಶೈಲಿಯಲ್ಲಿ.
ಹೌದು, ರಕ್ತ ವಿಜಯ ದೇವಿ ಮಹಾತ್ಮೆ, ರಕ್ತ ವಿಜಯ. ಹೌದು ಹೌದು ಹೌದು
ಮತ್ತೆ ಅಭಿಮನ್ಯು ಮಾಡ್ತೇನೆ.
ಅಭಿಮನ್ಯು.
ಅಭಿಮನ್ಯು ಈಗ ನನ್ನದು ಹಾರುವ ಅಭಿಮನ್ಯು ಅಲ್ಲ, ಅದು ಭಾವನೆಯಲ್ಲಿ ನನ್ನನ್ನು ಬೇಡಿಕೆಯಲ್ಲಿ ಒಂದು ಟೈಮಿನಲ್ಲಿ ಇದೇ ಟೌನ್ ಹಾಲ್ನಲ್ಲಿ ಬರೇ ಸುಭದ್ರೆಯಲ್ಲಿದ್ದನ್ನು ಮಾತ್ರ ಮಾಡಿಸಿದ್ದೇನೆ.
ಹೌದು, ಭಾವನೆಯ. ಹೌದು ಹೌದು ಹೌದು.
ಇದೇ ಮೊದಲಿನ ಅಭಿಮನ್ಯು ಬೇರೆ, ನಂತರದ ಅಭಿಮನ್ಯು ಬೇರೆ, ಮಾತಾಡುವಲ್ಲಿಗೆ ಮಾತ್ರ.
ತಾಯಿ ಹತ್ರ ಬಂದು ಮಾತಾಡಿ ಹೋಗುದು.
ಕೋಳಿಯೂರಿನವರೊಟ್ಟಿಗೆ ಅಭಿಮನ್ಯು ಮಾಡಿದ್ದೇನೆ ನಾನು. ಮತ್ತೆ ಇವರ ರಮೇಶಣ್ಣನೊಟ್ಟಿಗೆ ಅಭಿಮನ್ಯು ಮಾಡಿದ್ದೇನೆ. ಬಡಗಿನಲ್ಲಿ ಅರಾಟೆ ಅವರ ಜೊತೆಯಲ್ಲಿ ಅಭಿಮನ್ಯು ಮಾಡಿದ್ದೇನೆ.
ಮಾಡಿದ್ದೇನೆ
ಕೋಟ ವೈಕುಂಠಣ್ಣನವರ ಜೊತೆಯಲ್ಲಿ ಅಭಿಮನ್ಯು ಮಾಡಿದ್ದೇನೆ. ಮತ್ತೆ ಚಿಟ್ಟಾಣಿಯವರದ್ದು ನನ್ನದು ಅನೇಕ ಭೀಮ ಕೌರವ ಅನೇಕ ಆಗಿದೆ, ಅನೇಕ ಅಂದ್ರೆ ಅನೇಕ ಆಗಿದೆ.
ಹಾಗೆ ಅನೇಕ.
ಬೊಂಬಾಯಿಯಲ್ಲಿ ಹಾಗೆ ನಮ್ಮದು ಚಿಟ್ಟಾಣಿಯವರದ್ದು ಮತ್ತು ನನ್ನದು ಇದು ಚಂಡಮುಂಡರಾಗಿದೆ.
ಆಗಿದೆ. ಮನೋಹರಣ್ಣ, ನಾವು ಕಾರ್ಯಕ್ರಮದ ಕಡೆಯ ಭಾಗಕ್ಕೆ ಬರ್ತಾ ಇದ್ದೇವೆ. ನಾನೊಂದು ಪ್ರಶ್ನೆಯನ್ನ ಕೇಳ್ತೇನೆ, ಅದಕ್ಕೆ ಚುಟುಕಾಗಿ ಉತ್ತರವನ್ನ ಹೇಳಿದ್ರೆ ಸಾಕು.
ಆಯ್ತು.
ಮನೋಹರಣ್ಣನವರು ಕಾರ್ಯಕ್ರಮ 2-3 ಕಡೆಯಲ್ಲಿ ಒಪ್ಪಿಕೊಳ್ತಾರಂತೆ, ಕಾರ್ಯಕ್ರಮಕ್ಕೆ ಹೋಗುದಿಲ್ವಂತೆ ಅಂತ ಸುದ್ದಿ ಉಂಟು. ಇದಕ್ಕೇನು ಹೇಳ್ತೀರಿ?
ಅದು ಅಪಪ್ರಚಾರ.
ಅಪಪ್ರಚಾರ.
ನಾನು ಯಾವ ಕಾರಣಕ್ಕೂ ಒಪ್ಪಿಕೊಂಡ ಕಾರ್ಯಕ್ರಮಕ್ಕೆ ಹೋಗದಿರುವುದಿಲ್ಲ. ಯಾಕೆಂತ ಕೇಳಿ ಅದಕ್ಕೆ ಉದಾಹರಣೆಗಳು ಬೇಕಾದಷ್ಟುಂಟು. ವಾಸುದೇವರೈಗಳು ಅಂತ ಹೇಳುವವರು ನನಗೆ ಒಂದು ಕಾರ್ಯಕ್ರಮ ಕೇಳಿದ್ರು, ಗೆಜ್ಜೆದ ಪೂಜೆ ಪ್ರಸಂಗ ಬೆಳ್ಳಾರೆಯಲ್ಲಿ. ನನಗೆ ಗೊತ್ತಿಲ್ಲದ ನಾನು ಮರುದಿವಸ ಬೊಂಬಾಯಲ್ಲಿ ಒಪ್ಪಿಕೊಂಡಿದ್ದೆ. ಹೋಗಿ ಮುಟ್ಲಿಕ್ಕೆ ಆಗುವುದಿಲ್ಲ. ಆದರೂ ನಾನು ಇಲ್ಲಿಯ ವೇಷ ಮುಗಿಸಿ ನನ್ನ ಕಿಸೆಯ ಖರ್ಚಿನಿಂದ ವಿಮಾನದಲ್ಲಿ ಹೋಗಿ ಬಂದಿದ್ದೆ ನಾನು.
ಬಂದಿದ್ದೀರಿ. ಸರಿ, ಇನ್ನೊಂದು ಆಟವನ್ನ ಮಾಡ್ತಾರಂತೆ, ಸರಿಯಾಗಿ ಕಲಾವಿದರಿಗೆ ಸಂಬಳವನ್ನು ಕೊಡುವುದಿಲ್ಲಂತೆ, ಕಿಂಚಿನಿತು ಕೊಟ್ಟು ಹೆಚ್ಚು ಇವರು ಅದನ್ನ ಉಳಿಸಿಕೊಳ್ತಾರಂತೆ ಅನ್ನೋ ಮಾತುಂಟು. ಇದಕ್ಕೇನು ಹೇಳ್ತೀರಿ?
ಅದರ ಬಗ್ಗೆ ನಾನು ಒಪ್ಪಿಕೊಳ್ಳುವುದಿಲ್ಲ. ಯಾಕೆಂತ ಕೇಳಿದ್ರೆ ನಾನು ಪಡೆದುಕೊಳ್ಳುವುದರಲ್ಲಿ 99% ಕಲಾವಿದರಿಗೆ ಹಂಚುತ್ತೇನೆ.
ಹೌದು,
ಹಂಚುವುದು ಜೊತೆಯಲ್ಲಿ ಅದರಲ್ಲಿ ಯಾವ ಯಾವ ವಿಭಾಗದಲ್ಲಿ ಅಂತ ಹೇಳೋದಕ್ಕೂ ಲೆಕ್ಕಾಚಾರ ಉಂಟು ನನಗೆ.
ಲೆಕ್ಕಾಚಾರ ಉಂಟು. ಹೌದು,
ಮತ್ತೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅದರ ಹಿಂದಿನ ಶ್ರಮ ಏನಂತಲೂ ಗೊತ್ತುಂಟು.
ಗೊತ್ತಿಲ್ಲ.
ಈಗ ಅಯೋಧ್ಯೆಗೆ ಹೋಗುವ ಹೊತ್ತಿನಲ್ಲಿ ನಾನು ನನ್ನ ಜೊತೆ ಬರುವ ಕಲಾವಿದರ ತುಂಬ ಜನ ಹತ್ರ ಹೇಳಿದೆ, ಒಂದು ಆಟ ಮಾಡಿ ಮನೆ, ಒಂದು ಆಟ ಮಾಡಿ ಇಲ್ಲಿ. ಆದರೂ ಯಾರಿಗೂ ಮಾಡ್ಲಿಕ್ಕೆ ಆಗಲಿಲ್ಲ. ಒಬ್ಬ ಮಾತ್ರ, ವಿಜಿತ್ ಒಬ್ಬ ಮಾತ್ರ ಮಾಡಿದ್ದು, ಬೇರೆ ಯಾರು ಮಾಡಲಿಲ್ಲ.
ಹೌದು ಹೌದು, ಮಾಡಲಿಲ್ಲ. ಹೌದು,
ಆದ್ರೆ ಯಾಕೆ ಆಗುದಿಲ್ಲ? ಆಗುದಿಲ್ಲ, ನಮ್ಗೆ ಗೊತ್ತುಂಟು.
ಆಗುದಿಲ್ಲ. ಹೌದು,
ಆದ್ರೆ ಇದರಲ್ಲಿ ಬಂದ 50,000ದಲ್ಲಿ ಎಷ್ಟು ಹಂಚಬಹುದು ಅಂತೇಳಿ ನಮಗೆ ಗೊತ್ತುಂಟು. ಈಗ ನೀವೊಂದು ಆಲೋಚನೆ ಮಾಡಿ, ಒಂದು ಈ 10-15 ಜನ ಕಲಾವಿದರು, 15 ಜನ ಕಲಾವಿದರಿಗೆ ನೀವು ಕಂಪಲ್ಸರಿಯಾಗಿ 2,000 ರೂಪಾಯಿ ಇಟ್ಕೊಳ್ಳಿ, 30,000 ರೂಪಾಯಿ ಆಯ್ತಾ?
ಗೊತ್ತಿಲ್ಲ. ಹೌದು, 30,000 ಆಯ್ತು.
15,000 ರೂಪಾಯಿ ಡ್ರೆಸ್ಸಿಗೆ ಬೇಕಾ?
ಹೌದು, ಡ್ರೆಸ್ ಅದಕ್ಕೆ ಬೇಕಾಗ್ತದೆ
ಬೇಕಾ? 45,000 ರೂಪಾಯಿ ಆಯ್ತಾ? ಮತ್ತೆ ಇತರ ಖರ್ಚುಗಳಿಲ್ವಾ?
ಖರ್ಚು. ಹೌದು
50,000 ರೂಪಾಯಿ ತಗೊಂಡ್ರೆ ಎಷ್ಟು ಉಳೀತದೆ?
ಹೌದು ಹೌದು, 5,000ದಲ್ಲಿ ಎಷ್ಟು ಖರ್ಚೆಲ್ಲ ಹೋಗಿ 2,000 ಉಳಿಯುವಂಥದ್ದು.
ಎಷ್ಟು ಉಳಿತದೆ? ಈಗ 4 ವೇಷ ಮಾಡಿ ಆಟ ಮಾಡ್ಲಿಕ್ಕೆ ಆಗ್ತದೆ.
ಹೌದು ಹೌದು
ಕರ್ಣಪರ್ವ ಮಾಡೋದರಾಗ್ತದೆ.
ಹೌದು,
ಕರ್ಣಪರ್ವ, ಕರ್ಣ, ಶಲ್ಯ, ಮತ್ತೆ ಅರ್ಜುನ, ಕೃಷ್ಣ, ಸರ್ಪಾಸ್ತ್ರ ಒಂದಿದ್ರೆ ಸಾಕು, 5 ಜನರಲ್ಲಿ ಆಗ್ತದೆ.
ಕೃಷ್ಣ. ಹೌದು
ಅದು ನನಗೆ ಗೊತ್ತುಂಟು. ನಾವು ಮಾಡುವಾಗ ಹಾಗಲ್ಲ, ನಾವು ಮಾಡುವಾಗ ಅದರಲ್ಲಿ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡ್ತೇವೆ. ರಂಗಸ್ಥಳಕ್ಕೊಂದು ಜನ ಇಡ್ತೇನೆ ನಾನು, ಆಯುಧಗಳನ್ನು ತೆಗೆದುಕೊಳ್ಳಲಿಕ್ಕೆ ಐತೆ.
ಹೌದು
ಚೌಕಿಗೆ 2 ಜನ ಇಡ್ತೇನೆ ನಾನು.
ಹೌದು ಹೌದು ಹೌದು
ಇವರಿಗೆಲ್ಲ ಸಂಬಳ ಅಲ್ಲ ಕೊಡುದು ನಾವು. ಭಾಗವತರ 2 ಆಗ್ತೇನೆ ನಾನು. ಯಾಕೆ ಆಗ್ತೀರಿ ಎಂಬ ಪ್ರಶ್ನೆ ಬರಬಹುದು.
ಹೌದು
ಭಾಗವತ 2 ಅಂದ್ರೆ ಈ 3 ಗಂಟೆಯಲ್ಲಿ ಆಡುವಾಗಲೂ ಜನರು ಬದಲಾವಣೆಗಳನ್ನು ಅಪೇಕ್ಷೆ ಪಡ್ತಾರೆ, ಗೊತ್ತಾಯ್ತಾ?
ಹೌದು
ಈಗ ಮಾಯಾ ಶೂರ್ಪನಖಿ ಯಾರನ್ನೊಂದು ಹುಡುಗನಂತ ಅಂದ್ ಮಾಡ್ಬೋದು, ಅವನಿಗೆ 1,000 ಕೊಟ್ಟರೆ ಸಾಕು, ರಂಗಸ್ಥಳದಲ್ಲಿ ಮಾತಾಡ್ಲಿಕ್ಕೆ ಬರುದಿಲ್ಲ ಅವನಿಗೆ.
ಹೌದು ಹೌದು ಹೌದು
ಅಷ್ಟೊತ್ತಿಗೆ ನಾವು ಕಾರ್ಯಕ್ರಮ ಒಳ್ಳೇದು ಮಾಡ್ಲಿಕ್ಕೆ ಬೇಕಾಗಿ ಒಳ್ಳೆ ಕಲಾವಿದರನ್ನು ಕರಿತೇವೆ.
ಹೌದು
ಭಾಗವತಿಗೆ ಈಗ ಕನ್ನಡಿಗಟ್ಟೆಯನ್ನು ಕರಿತೇನೆ, ವಿಜಿತನ್ನು ಕರಿತೇನೆ, ಕರುಣಾಕರನ್ನು ಕರಿತೇನೆ,
ಹ್ಮ್
ಇವ ನಮ್ಮ ಡಾಕ್ಟ್ರು ಪ್ರಖ್ಯಾತನ ಕರೀತೇನೆ. ಯಾಕೆ ನಾನು ಇವರು ನಮ್ಮ ತಲಪಾಡಿಯ ದೇವಿಪ್ರಸಾದ್ ಕರೀತೇನೆ, ಬೇರೆ ಬೇರೆಯವರನ್ನು ಕರೀತೇನೆ ನಾನು. ಯಾಕೆ? ಪೇಮೆಂಟ್ ಅವರಿಗೆ ಕೊಡುದು ಒಂದೇ.
ಹೌದು ಹೌದು
ಈಗ 2-2,500 ರೂಪಾಯಿ ಸಂಬಳ ನಾವು ಕವರ್ನಲ್ಲಿ ಕೊಟ್ಟಾಗ ಅದು ಕಡಿಮೆ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳಿದ್ರೆ ಅತಿ ಆಸೆ ಅಂತ ಹೇಳಿ ಲೆಕ್ಕ.
ಹೌದು, ಹಾಗಾದ್ರೆ ಈ ವಿಚಾರ ಅಪಪ್ರಚಾರ ಅಂತ.
ಅಪಪ್ರಚಾರ.
ಅಪಪ್ರಚಾರ ಅಂತ ಹೇಳುವಂತ.
ಈಗ ನಾನು ಹೇಳಿ, ಅವರು ಸ್ಪಷ್ಟೀಕರಣ ಕೊಡ್ಲಿ. ನಮಗೆ ತಿರುಗಾಟದಲ್ಲಿ ಒಂದು 3-4 ಸಾವಿರ ರೂಪಾಯಿ ಸಂಬಳ ಸಿಗ್ತದೆ ಅಂತೇಳಿ ಒಂದು ಕಲಾವಿದ ಹೇಳುವುದನ್ನು ನಾನು ಹೇಳಿದಾಗ ಹೇಳ್ತೇನೆ. 3,000 ರೂಪಾಯಿ ನಾನು ತಗೊಳ್ತೇನೆ. ಯಾವಾಗ? ಬೇಸಿಗೆ ಕಾಲದಲ್ಲಿ. ಬೇಸಿಗೆ ಕಾಲದ ಸಂಬಳವನ್ನು ನನ್ನ ಜೊತೆಯಲ್ಲಿ ಬಂದವರು ಪ್ರಕಟಿಸಿ.
ಪ್ರಕಟಿಸಿ ಅಂತ ಹೇಳಿ. ಓಕೆ ಮನೋಹರಣ್ಣ, ತಮ್ಮ ಅಮೂಲ್ಯವಾದ ಪಯಣವನ್ನ, ಯಕ್ಷ ಪಯಣದ ಕಥೆಯನ್ನು ಹೇಳಿದ್ದೀರಿ. ಕಡೆಯದಾಗಿ ಒಂದು ಅವಕಾಶ, ಯಾರಿಗಾದ್ರೂ ಧನ್ಯವಾದವನ್ನು ಸಲ್ಲಿಸುವುದಿದ್ರೆ ಈ ಚಾನೆಲ್ ಮುಖಾಂತರ ಸಲ್ಲಿಸಬಹುದು.
ನಾನು ಸಂದರ್ಶನ ಮಾಡಿದಂಥ ಹೊತ್ತಿನಲ್ಲಿ ಏನಾದರೂ ತಪ್ಪಾಡಿದರೆ ನನ್ನನ್ನು ಕ್ಷಮಿಸಿ. ಯಾವುದಾದ್ರೂ ನನ್ನ ತಪ್ಪಿ ಬಾಯಿಯಲ್ಲಿ ಬಂದಿದ್ದರೆ ಅದು ಬಾಯಿ ಮಾತು ಅಂತೇಳಿ ತಿಳಿದುಕೊಳ್ಳಿ. ಆದರೆ ಅಪಾರ್ಥ ನನ್ನ ಬಗ್ಗೆ ಅಪಪ್ರಚಾರ ಮಾಡಬೇಡಿ ಒಂದು. ಆದರೆ ನನ್ನನ್ನು ಸಂದರ್ಶನಕ್ಕಾಗಿ ಬಂದಂಥ ಸತೀಶ್ ಅವರಿಗೆ ಸತ್ಯಸ್ಥಿತಿಯನ್ನು ಹೇಳಿದ್ದೇನೆ.
ಸತೀಶ್.
ಇದನ್ನು ಸತ್ಯ ಅಂತೇಳಿ ಅವರು ತಿಳ್ಕೊಂಡಿದ್ದಾರೆ. ಅದು ಸತ್ಯ ಆಗ್ತದೆ ಅಂತೇಳಿ ನನಗೆ ಗೊತ್ತುಂಟು. ಯಾಕಂದರೆ ಅವರು ಕಟೀಲ್ ಮೇಳದಲ್ಲಿ ತಿರುಗಾಟ ಮಾಡುವವರು. ಕಟೀಲ್ ಮೇಳದ ಸಂಬಳವ ಇತ್ಯಾದಿ ಅವರಿಗೆ ಸಹ ಗೊತ್ತುಂಟು. ಅದು ವಿಮರ್ಶೆ ಅಲ್ಲ. ಇದು ಗಂಡಿನ ಸಂಬಳ ಕೇಳಬಾರ್ದಂತೆ, ಹೆಣ್ಣಿನ ಪ್ರಾಯ ಕೇಳಬಾರ್ದಂತೆ. ಹಾಗಾಗಿರುವಾಗ ಅದನ್ನು ನಾನು ಓಪನ್ ಆಗಿ ಹೇಳ್ತೇನೆ. ಆದ್ದರಿಂದ ಅಪಪ್ರಚಾರ ಯಾವ ಕಲಾವಿದನ ಬಗ್ಗೆ ಯಾವ ಕಲಾವಿದರು ಮಾಡಬಾರ್ದು. ಕಲಾವಿದರು ಒಗ್ಗಟ್ಟಾಗಿ ನಿಂತರೆ Yakshagana ಇನ್ನೂ ಮೇಲೆ ಬೆಳೀತದೆ. ಅದನ್ನು ಬೆಳೆಸುವುದಕ್ಕೆ ನೋಡುವ. ಆದ್ದರಿಂದ ನನ್ನ ಸಂದರ್ಶನಕ್ಕಾಗಿ ಬಂದಂಥ YouTube channel Yaksha info Kannada ಇವರಿಗೂ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
Yaksha info Kannada.
ಸತೀಶ್ ಅವರಿಗೂ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಹಾಗೆ ತಾಳ್ಮೆಯಿಂದ ಇಷ್ಟರವರೆಗೆ ಕೇಳಿದಂತಹ ನನ್ನ ಅಭಿಮಾನಿಗಳಿಗೂ, ನನ್ನ ಸಹ ಕಲಾವಿದರಿಗೂ, ನನ್ನ ಪ್ರೀತಿಯ ಬಂಧು ಮಿತ್ರರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.
ಧನ್ಯವಾದಗಳು ಮನೋಹರಣ್ಣ. ಇಷ್ಟೊತ್ತು ತಮ್ಮ ಅಮೂಲ್ಯವಾದಂತಹ ಸಮಯವನ್ನ ನಮ್ಮೊಂದಿಗೆ ಕೊಟ್ಟದ್ದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವೀಕ್ಷಕರೇ, ಇದು ಯಕ್ಷ ಪಯಣದ ಕಥೆ ಡಿ ಮನೋಹರ ಅವರ ಜೊತೆಗೆ. ಮುಂದಿನ ಬಾರಿ ಮತ್ತೊಬ್ಬರು ಕಲಾವಿದರ ಜೊತೆಗೆ ತಮ್ಮ ಮುಂದೆ ಬರ್ತೇನೆ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.